ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಂತ ಅನ್ಕೊತೀನಿ. ಇದು ನಂದು ಸೋಮವಾರದ ಲಾಗ್. ಅಮಾಸಿ ಇತ್ತಲ್ಲ ಇವತ್ತು. ನಮ್ಮವ್ವ 2 ದಿನ ಅಮಾಸಿ ಐತಿ ಅಂತ ಹೇಳಿ ಅಂದಿದ್ಲು. ನಾನು ಸೋಮವಾರನ ಮಾಡಿದೆ. ಮಂಗಳವಾರ ಬೆಳಗ್ಗೆ 7:30 ಮಟ ಅಷ್ಟೇ ಇತ್ತಂತ, ಅದಕ್ಕೆ ನಾನು ಸೋಮವಾರನ ಅಮಾಸಿನ ಮಾಡಿದೆ. ಸಮರ್ಷ್ ನೋಡ್ರಿ, ಇಲ್ಲೇ ಜಳಕ ಮಾಡಕ್ಕೆ ಹೋಗುಣ ಬಾ ಅಂದ್ರೆ ನಂಗೆ 2 ಕವರ್ ತೊಗೊಂಡು ಹೊಡ್ಯಾಕೆ ಬರಾಕತ್ತಿದ್ದ. ಅಂತೂ ಇಂತೂ ಅವನ್ನ ಜಳಕ ಮಾಡಿಸಿ ರೆಡಿ ಮಾಡಿದೆ. ಸಾಮಾನು ಇದ್ದಲ್ಲೇ ಇಡಾಕ ಬಿಡಂಗಿಲ್ಲ ಸಮರ್ಷ, ಕಿತ್ತು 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 ಒಗಿತಿರ್ತಾನೆ ಯಾವತ್ತು. ಆಮೇಲೆ ನಾನು ಜಳಕ ಮಾಡಿ ಪೂಜೆ ಮಾಡಿದೆ. ಬೆಳಿಗ್ಗೆ ಲಘುನ ಎದ್ದಿದ್ದೆ ಇವತ್ತು. ಎದ್ದು ಕಸ ಅದು ಹೊಡೆದು ನೆಲ ಒರೆಸಿ ಬಾಂಡೆ ಅದು ತೊಳ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಆಮೇಲೆ ನಾನು ಜಳಕ ಮಾಡಿ ಪೂಜೆ ಮಾಡಿ ಆಮೇಲೆ ನಾಷ್ಟಾಕ್ಕೆ ಮಾಡಿಕೊಂಡೆ. ಇವತ್ತೇನು ಸ್ಪೆಷಲ್ಲಾಗಿರಲಿಲ್ಲ ನಾಷ್ಟ, ಉಪ್ಪಿಟ್ಟಿತ್ತು. ಮತ್ತು ಸಮರ್ಷ್ ನೋಡ್ರಿ ಇಲ್ಲಿ ನಮಸ್ಕಾರ ಮಾಡಿ ದೇವ್ರ ಪ್ರಸಾದನೂ ತಿಂದ. ಆಮೇಲೆ ವಾಷಿಂಗ್ ಮಿಷನ್ಗೆ ಅರ್ಬಿ ಹಾಕಿದ್ದೆ, ಅದನ್ನು ತೊಗೊಂಡು ಬಂದು ಒಣಾಕಿದ್ದೆ ಮೇಲೆ. ನೋಡ್ಬೋದಿಲ್ಲೇ ಸಮರ್ಷ್ ನನಗೆ ಅರ್ಬಿ ಒಣಾಕಕ್ಕೆ ಒಂದೊಂದು ಅರ್ಬಿನೂ ಕೊಡ್ತಾನೆ ಮತ್ತು ಒಂದೊಂದು ಕ್ಲಿಪ್ನೂ ಕೊಡ್ತಾನೆ. ಈಗವ ಬಕೆಟ್ನಾಗ ಅರ್ಬಿ ಖಾಲಿ ಆಗೈತಲ್ಲ, ಆ ಬಕೆಟ್ ಒಳಗೆ ಅವನ ಕುಂತು ಬರೋವ. ನಾ ಇಲ್ಲಿ ಕುಂತ ಬರ್ತೇನಂತ ಹೇಳಿ ಬಕೆಟ್ ಒಳಗೆ ಕುಂತ. ಆಮೇಲೆ ನಾನು ಅವನ್ನ ಕರ್ಕೊಂಡು ಬಕೆಟ್ನಾಗ ಕುಂದ್ರಿಸಿ ಕರ್ಕೊಂಡು ಹಂಗೆ ಮನೆಗೆ ಕರ್ಕೊಂಡು ಹೋದೆ. ಈಗ ಮಳೆ ಯಾವಾಗ ಬರ್ತೈತಿ ಯಾವಾಗಿಲ್ಲ ಹೇಳೋಕೆ ಆಗಂಗಿಲ್ಲ. ಈಗ ಮಸ್ತ್ ಚೊಕ್ಕ ಬಿಸಿಲು ಬಿದ್ದಿತ್ತು. ಹೀಗಾಗಿ ನಾನು ಅರ್ಬಿನ ಟೆರಸ್ ಮೇಲೆ ಹಾಕಿ ಬಂದೆ. ಮತ್ತು ಇವತ್ತು ಅಮಾಸೆ ಎಲ್ಲ ಕಾಯಿ ಒಡೆದಿದ್ದೆ. ಕಾಯಿನೂ ಒಣಗಂಗಿಲ್ಲ ಈ ತಂಪಿಗೆ ಅಂಥೇಳಿ ನಾನು ದೋಸಾಕ ಹಾಕಾಕತ್ತೀನಿ. ಈ ದೋಸಾಕ ಹಾಕೋದನ್ನು ನಾನು ಲಾಸ್ಟ್ ವಿಡಿಯೋ ಒಳಗೂ ಶೇರ್ ಮಾಡೀನಿ. 3 ಕಪ್ಪಷ್ಟು ನಾನು ಅಕ್ಕಿ ಹಾಕ್ಕೊಂಡು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ ಹಾಕಿ ಒಂದು ಹಿಡಿಯಷ್ಟು ತೊಗರಿಬೇಳೆ ಮತ್ತು ಕಡಲೆಬೇಳೆ ಹಾಕಿ ಸ್ವಲ್ಪ ಮೆಂತ್ಯನೂ ಹಾಕ್ಕೊಂಡೀನಿ. ನಾನು ಇದನ್ನು ಲಾಸ್ಟ್ ಒಂದು ವಿಡಿಯೋ ಒಳಗೆ ಶೇರ್ ಮಾಡೀನಿ, ಬೇಕಂದ್ರೆ ಅದನ್ನು ನೋಡಿರಿ ನೀವು. ಕರೆಕ್ಟಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡೀನಿ. ಇದನ್ನು ನೀರು ನೋಡ್ಬೋದಿಲ್ಲ, ಭಾಳ ಹೊಲಸಿರ್ತೈತಿ. ರೇಷನ್ ಅಕ್ಕಿ ಎಲ್ಲ ಎಷ್ಟು ತೊಳೆದ್ರೂ ಹೊಲಸು ಹೋಗಂಗಿಲ್ಲ. ನೀಟಾಗಿ ಹೊಲಸು ಹೋಗೋ ಮಟ್ಟ ತೊಳ್ಕೊಂಡು ಅಕ್ಕಿ ನೆನೆಯಾಕೆ ಹಾಕಿ ಇಟ್ಟೆ. ನಾನು ನಂದು ಒಂದು ಅಡ್ಗೆ ಚಾನಲ್ನೂ ಐತಿ. ಆ ವಿಡಿಯೋ ಮಾಡೋಕಂಥೇಳಿ ನಾನು ಹಾಗಲಕಾಯಿ ತರಿಸಿದ್ದೆ. ಈ ವಿಡಿಯೋ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದೆ, ಕರೆಂಟ್ ಹೋಗಿಬಿಡ್ತು, ಏನೂ ಮಾಡೋಕ್ಕಾಗಂಗಿಲ್ಲ. ಕಿಟಕಿ ಅದು ತೆಗೆದು ಆಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ನೋಡ್ಬೋದಿಲ್ಲ ಈ ಹಾಗಲಕಾಯಿ ಎಷ್ಟು ಎಳೆಯದು ಮತ್ತು ಎಷ್ಟು ಫ್ರೆಶ್ ಆಗೈತಿ. ಇದನ್ನು ನಾನು ತೊಳೆದು ಒಂದು ಕಾಟನ್ ಅರ್ಬಿ ಮೇಲೆ ಒಣ ಹಾಕಿ ಇಟ್ಕೊಂಡಿದ್ದೆ. ಫುಲ್ ಡ್ರೈ ಆದಮೇಲೆ ಇವನ್ನ ಈ ಥರ ರೌಂಡಾಗೆ ತೆಳ್ಳಗೆ ಕಟ್ ಮಾಡ್ಕೊಳಕತ್ತೀನಿ. ನಾ ಬೀಜ ಅದು ಏನೂ ತೆಗಂಗಿಲ್ಲ ಮತ್ತು ಉಪ್ಪು ನೀರೊಳಗೂ ಹಾಕಂಗಿಲ್ಲ.
ಇಸ ಆಗ್ಲಾರ್ದಂಗೆ ಹೆಂಗೆ ಈ ಪಲ್ಯ ಮಾಡೋದು ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ಮಸ್ತ್ ಆಕೈತೆ ಪಲ್ಯ. ನೋಡ್ಬೋದು ಇಲ್ಲೇ ಬೀಜನೂ ಅದಾವು. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಸ್ವಲ್ಪ ಕಡ್ಮೆನೇ ಹಾಕೋರಿ, ಯಾಕಂದ್ರೆ ಕರ್ದಿದ್ದ ಎಣ್ಣೆ ಸ್ವಲ್ಪ ಇಸ ಬರ್ತೈತಿ. ಅದಕ್ಕೆ ನಾನು ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವನ್ನ ಒಂದು ಅರ್ಧ ಭಾಗ ಹಾಕ್ಕೊಂಡೀನಿ. ಈಗ ಇನ್ನು ಅರ್ಧ ಇನ್ನೊಂದು ಸಲ ಕರ್ಕೋತೀನಿ. ಬಿಸಿ ಬಿಸಿ ಎಣ್ಣೆ ಒಳಗೆ ಇವನ್ನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಕರ್ಕೋಬೇಕು. ಈ ಥರ ಕಲರ್ ಬರೋ ಮಟ್ಟ ಕರಿಬೇಕು. ಬೀಜ ಬೇಕಂದ್ರೆ ತೆಗಿಬೋದು, ಬೀಜ ಇದ್ದರೆ ಇನ್ನೂ ಮಸ್ತ್ ಅನಿಸ್ತೈತಿ ಇದು. ಯಾಕಂದ್ರೆ ಅವು ಕ್ರಿಸ್ಪಿಯಾಗಿ ಬರ್ತಾವೆ, ಭಾಳ ಮಸ್ತ್ ಅನಿಸ್ತೈತಿ ತಿನ್ನುವಾಗ. ಈ ಕಲರ್ ಬರೋ ಮಟ್ಟ ಕರಿದು ಇವನ್ನ ಅದ ಪ್ಲೇಟಿಗೆ ಸೈಡ್ ಮಾಡಿಕೊಂಡು ತಕ್ಕೊಳಕತ್ತೀನಿ. ಈಗ ತೆಗೆದು ಕೂಡಲೇ ಸ್ವಲ್ಪ ಮೆತ್ತಗೆ ಇರ್ತಾವೆ, ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಫುಲ್ ಕ್ರಿಸ್ಪಿಯಾಗಿ ಬರ್ತಾವೆ. ಹಂಗನೂ ತಿನ್ಬೋದು ಇವನ್ನ, ಇಲ್ಲ ಅಂದರೆ ಇದಕ್ಕೂ ಇನ್ನೂ ಒಗ್ಗರಣೆ ಹಾಕೋದೈತಿ. ಆ ಥರ ಮಾಡಿದ್ರಂತೂ ಇನ್ನೂ ಮಸ್ತ್ ಆಕೈತಿ. ಹಂಗೆ ತಿನ್ನೋಕ್ಕೂ ಚಲೋ ಅನ್ನಿಸ್ತೈತಿ. ಸೈಡ್ ಅನ್ನ ಸಾರು ಒಳಗೆ ಭಾರಿ ಮಸ್ತ್ ಅನ್ನಿಸ್ತೈತಿ, ಇಸಾನೂ ಅನ್ಸಂಗಿಲ್ಲ, ಒಂಥರ ಟೇಸ್ಟ್ ಬರ್ತೈತಿ. ಈಗ ಇನ್ನೊಂದು ಸ್ವಲ್ಪ ಉಳ್ದಿದ್ವಲ್ಲ ಅವನ್ನು ಹಾಕ್ಕೊಂಡು ಸೇಮ್ ಇದೇ ಥರನ ನಾನು ಅವನ್ನು ಕರ್ಕೊತೀನಿ. ನೋಡ್ಬೋದಿಲ್ಲ ಫುಲ್ ಕ್ರಿಸ್ಪಿಯಾಗಿ ಬಂದಾವು. ಸ್ವಲ್ಪ ತಣ್ಣಗಾಗಿದ್ವು ಅಂತ ಹೇಳಿ ನಿಮಗೆ ತೋರ್ಸಾಕತ್ತೇನೆ ನಾ ಯಾವ ರೀತಿ ಕಟ್ ಮಾಡಿಕೊಂಡು ಯಾವ ರೀತಿ ಕರ್ದೇನಂತ ಹೇಳಿ. ಇವೀಗ ಇವು ಕರ್ದಾವು, ಇವನ್ನು ಅದ ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಯಾರು ಹಾಗಲಕಾಯಿ ತಿನ್ನಂಗಿಲ್ಲ ನೋಡ್ರಿ, ಅವ್ರಿಗೆ ಈ ಥರ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ಇವನ್ನು ಎಲ್ಲ ತೆಗೆದು ಅದ ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ತೆಗ್ದೇನೆ ನಾನು. ಇದಕ್ಕೆ ಒಂದು ಚಮಚೆ ಗರಂ ಮಸಾಲ, ಒಂದು ಚಮಚೆ ಖಾರದ ಪುಡಿ, ಒಂದು ಅರ್ಧ ಚಮಚೆ ಅರ್ಶಿನಾನ ಹಾಕ್ಕೊಂಡು ಬಿಸಿ ಎಣ್ಣೆ ಒಳಗೆ ಹಾಕೋಬೇಕು. ಗ್ಯಾಸ್ ಬಂದ್ ಎಣ್ಣೆ ಕಾಯಿಸಿ ಗ್ಯಾಸ್ ಬಂದ್ ಮಾಡಿ ಇದನ್ನು ಹಾಕ್ಕೊಂಡು ಆಮೇಲೆ ನಾವು ಈ ಕರಿದು ಇಟ್ಕೊಂಡಿದ್ವಲ್ಲ ಹಾಗಲಕಾಯಿನ ಅದನ್ನು ಹಾಕ್ಕೊಂಡು ಗ್ಯಾಸ್ನ ಹಚ್ಕೋಬೇಕೀಗ. ಗ್ಯಾಸ್ ಹಚ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಹೊತ್ತಿ ಬಿಡ್ತಾವೆ ಅವೆಲ್ಲ. ಅದಕ್ಕೆ ನಾನು ಎಣ್ಣೆ ಕಾಸಿ ಗ್ಯಾಸ್ ಬಂದ್ ಮಾಡಿ ಆಮೇಲೆ ನಾನು ಮಸಾಲೆ ಎಲ್ಲ ಹಾಕ್ಕೊಂಡು ಹಾಗಲಕಾಯಿ ಹಾಕಿ, ಹಾಗಲಕಾಯಿ ಹಾಕಿದ ಮೇಲೆ ಮಿಕ್ಸ್ ಮಾಡಿ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಗಾತ್ರದಷ್ಟು ಬೆಲ್ಲ ಹಾಕ್ಕೊಂಡೀನಿ, ಮತ್ತು ಒಂದು ಬೆಳ್ಳುಳ್ಳಿ ಗಾತ್ರದಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡೀನಿ. ಇದಕ್ಕೆ ಹಸಿ ಕೊಬ್ಬರಿ ಹಾಕ್ಕೊಂಡೀನಿ. ಇದಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ಯಾರು ಹಾಗಲಕಾಯಿ ತಿನ್ನಂಗಿಲ್ಲ ನೋಡು, ಅವರು ಮತ್ತೆ ಹೊಳ್ಳಿ ಇದನ್ನು ಮಾಡಿಕೊಡು ಅಂತ ಹೇಳಿ ಕೇಳ್ತಾರೆ, ಅಷ್ಟು ಭಾರಿ ಆಕೈತಿ. ಇದನ್ನು ನಾವು ಚಪಾತಿ, ರೊಟ್ಟಿ, ರೈಸ್ ಎಲ್ಲದ್ರ ಜೊತೆನೂ ತಿನ್ಬೋದು, ಇಲ್ಲ ಹಂಗನೂ ತಿನ್ಬೋದು. ಭಾಳ ಮಸ್ತ್ ಆಕೈತಿ, ಒಂದ್ಸಲ ಟ್ರೈ ಮಾಡಿರಿ ನೀವು. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ. ಲಾಸ್ಟಿಗೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿ ಹಾಕಿದ್ರೆ ಹಾಗಲಕಾಯಿ ಪಲ್ಯ ಅಂತೂ ರೆಡಿ ಆತು. ನಂಗಂತೂ ಇದು ಭಾಳ ಇಷ್ಟ ಆಕೈತಿ. ನಂಗೆ ಇದನ್ನು ನಮ್ಮ ಅವ್ವನ ನೋಡಿ ಕಲ್ತ್ಕೊಂಡೀನಿ. ನಮ್ಮ ಅವ್ವಾಗ ನಮ್ಮ ಮಾಮ ಕಲ್ಸಾರ, ಅಂದ್ರೆ ನಮ್ಮ ಅಕ್ಕನ ಗಂಡ. ನೋಡ್ಬೋದಿಲ್ಲ ಎಷ್ಟು ಮಸ್ತ್ ಆಗೈತಿ, ಬಾಯಾಗ ಹಂಗೆ ನೀರು ಬರಾಕತೈತಿ ನೋಡಿದ್ರೆ. ತಿಂದ್ರಂತೂ ಅನಾಹುತ ಇರ್ತೈತಿ. ಇವತ್ತು ಏನೂ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಅರ್ಶು ಕೆಳಗೆ ಬಿದ್ದುಬಿಟ್ಟಿದ್ದ, ಬಾಯಾಗೆಲ್ಲ ರಕ್ತ ಬರಾಕತ್ತಿತ್ತು. ಅವನ್ನ ಕರ್ಕೊಂಡ್ಬಿಟ್ಟೆ ಎಷ್ಟೊತ್ತನ. ಈಗ ನಿನ್ನೆ ಮಾಡಿಟ್ಕೊಂಡಿದ್ದಂಥ ನುಗ್ಗಿಕಾಯಿ ಸೊಪ್ಪಿಂದು ಚಟ್ನಿ ಇತ್ತು, ಅದನ್ನು ಹಾಕ್ಕೊಂಡು ಹಾಗಲಕಾಯಿ ಫ್ರೈನೂ ಹಾಕ್ಕೊಂಡು ಇವತ್ತು ಊಟ ಮಾಡಿದೆ. ಬಿಸಿ ಬಿಸಿ ಅನ್ನಕ್ಕೆ ಇವೆರಡು ಭಾಳ ಮಸ್ತ್ ಅನ್ನಿಸ್ತು. ತುಪ್ಪ ಇದ್ದರೆ ಹಾಕೋರಿ, ಇನ್ನೂ ಮಸ್ತ್ ಅನ್ನಿಸ್ತೈತಿ. ನೋಡಿಲ್ಲೇ ಬೀಜ ಅದು ಎಲ್ಲ ಅದಾವು, ಎಷ್ಟು ಮಸ್ತ್ ಅನ್ನಿಸ್ತೈತೆ ಅಂದ್ರೆ ತಿಂದು ನೋಡಿರಿ ಒಂದ್ಸಲ ಮಾಡಿ, ನಿಮ್ಗೆ ಗೊತ್ತಾಕೈತಿ. ಊಟ ಅದು ಎಲ್ಲ ಮುಗಿಸಿದೆ. ಮುಗಿಸಿ ಸಮರ್ಷಗೆ ಮಲಗಿಸಿದೆ. ಟೆರಸ್ ಮೇಲೆ ಅರ್ಬಿ ಹಾಕಿದ್ದೆ ಅಲ್ಲ, ಅವನ್ನೆಲ್ಲ ತಕ್ಕೊಂಡು ಬಂದು ಈಗ ಅವ್ನ ಮಡ್ಚಾಕತ್ತೀನಿ. ಇವತ್ತು ಅಮಾಸಿ ಅಲ್ಲ, ನಮ್ಮ ತಮ್ಮ ಅಮಾಸಿಗೊಮ್ಮೆ ಸಿದ್ದಾರೂಢ ಮಠಕ್ಕೆ ಹೋಗ್ತಾನೆ. ನಾನು ಶ್ರಾವಣದಾಗ ಹೋಗ್ಬೇಕು ಅಂದ್ಕೊಂಡಿದ್ದೆ, ಹೋಗಿದ್ದೇ ಇಲ್ಲ. ಇದು ಲಾಸ್ಟ್ನೇ ದಿನ ಅಲ್ಲ ಶ್ರಾವಣ, ಅದಕ್ಕೆ ನಾನು ನಮ್ಮ ತಮ್ಮಾಗ ನಾನು ಬರ್ತೀನಿ, ಇಬ್ಬರು ಸೇರಿ ಹೋಗುಣ ಅಂಥೇಳಿ ಅಂದಿದ್ದೆ. ಮತ್ತು ಅವ ಕಾಲ್ ಮಾಡಿ ಹೋಗುನೇನಂತಂದ. ನಾನು ಸಮರ್ಷಗೆ ಮಲಗಿಸಿ ಆಮೇಲೆ ಇವನ್ನೆಲ್ಲ ಅರ್ಬಿ ಮಡಚಿಟ್ಟು ಬಾಂಡೆದು ತೊಳೆದು ಕಸ ಹೊಡೆದು ದೀಪ ಹಚ್ಚಿ ಆಮೇಲೆ ನಾನು ರೆಡಿಯಾಗಿ ನಮ್ಮ ತಮ್ಮ ಕಾಲ್ ಮಾಡಿದೆ, ರೆಡಿಯಾಗಿ ನೋಡಂಥೇಳಿ. ನಮ್ಮ ತಮ್ಮ ಆಗಲೇ ಬಂದು ಕೆಳಗೆ ನಿಂತಿದ್ದ. ಈ ಸಿದ್ದಾರೂಢ ಮಠಕ್ಕೆ ಹೋದ್ರೆ ಭಾಳ ಚಲೋ ಅನ್ನಿಸ್ತೈತೆ ನಂಗೆ. ನಾನು ನಮ್ಮ ತಮ್ಮ ಸಿದ್ದಾರೂಢ ಮಠಕ್ಕೆ ಹೊಂಟೀವಿ. ಗಾಳಿ ಅಂತೂ ಭಾಳ ಇತ್ತು. ಸಮರ್ಷ ಏಳೂರಾಗ ವಾಪಸ್ ಬರ್ಬೇಕಂತ ಹೇಳಿ ಲಘು ಲಘು ರೆಡಿಯಾಗಿ ಹೋದೆ. ಸಿದ್ದಾರೂಢ ಮಠಕ್ಕೆ ಹೋಗೋದಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಕೈತೆ ನಂಗೆ. ನಾ ಸಣ್ಣಕ್ಕಿದ್ದಾಗಿಂದ ಭಾಳ ಸತಿ ಸಿದ್ದಾರೂಢ ಮಠಕ್ಕೆ ಹೋಗೇನಿ. ಇದು ನೋಡ್ರಿ ದ್ವಾರ ಬಾಗ್ಲ ನಮ್ಮ ಸಿದ್ದಾರೂಢ ಅಜ್ಜಂದು. ಜಾತ್ರೆಗೆ ಎಷ್ಟು ಗದ್ದಲಿರ್ತೈತಲ್ಲ ಅಷ್ಟು ಗದ್ದಲಿತ್ತು ನೋಡ್ರಿ ಇವತ್ತು. ಜನ ಅಂತೂ ಗಾಡಿ ಮಾಡ್ಕೊಂಡೆಲ್ಲ ಬಂದಿದ್ರು, ಮತ್ತು ಟ್ಯಾಕ್ಟ್ರ್ ತೊಗೊಂಡು ಬಂದಿದ್ರು. ಆ ಕಡೆ ಈ ಕಡೆ ಎಲ್ಲ ಗಾಡಿ ಭಾಳ ನಿಲ್ಲಿಸಿದ್ರು. ನೋಡ್ಬೋದು ಇಲ್ಲೇ ಹೋಗಾಕು ಜಾಗ ಇಲ್ಲ. ಅದಕ್ಕೆ ನಮ್ಮ ತಮ್ಮ ಇಲ್ಲೇ ಸೈಡ್ ಒಂದು ಸಂದ್ಯಾಗ ಹೋಗಿ ಆ ಕಡೆಯಿಂದ ನಾವು ಗುಡಿಗೆ ಹೊಂಟೀವಿ. ನೋಡ್ಬೋದು ಇಲ್ಲೇ ಎಷ್ಟು ರಶ್ ಐತಂತ ಹೇಳಿ. ಇಲ್ಲಿ ಭಜನೆ ಎಲ್ಲ ಇತ್ತಂತ ರಾತ್ರಿ ವಸ್ತಿನೂ ಉಳ್ಕೊಂಡಿದ್ರು. ಭಾಳ ಭಾಳ ದಿವ್ಸದ ಮೇಲೆ ನಾನು ಗುಡಿಗೆ ಹೋಗಿದ್ದೆ. ನಂಗಂತೂ ಭಾಳ ಖುಷಿ ಆಯ್ತು ಮತ್ತು ಮನಸ್ಸಿಗೂ ನೆಮ್ಮದಿ ಅನ್ನಿಸ್ತು.
ನಾನು ಗತ್ಲಿಲ್ಲಾರ್ದಾಗ ಒಂದ್ಸಲ ಹೋಗಿ ಪೂರ್ತಿ ಸಿದ್ದಾರೋಢ ಅಜ್ಜನ ಮಠ ಪೂರ್ತಿ ವೀಡಿಯೋ ಮಾಡಿಕೊಂಡು ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಈಗ ಭಾಳ ರಶ್ ಇತ್ತಲ್ಲ, ನಂಗೆ ವೀಡಿಯೋ ಮಾಡ್ಕೋಕೆ ಇಷ್ಟು ಜನ ಇದ್ದರೆ ಇಷ್ಟ ಆಗಂಗಿಲ್ಲ. ಹಂಗೆ ನಾನು ಒಂದು ವೀಡಿಯೋನ ಮಾಡಿಕೊಂಡೆ. ದೇವ್ರ ದರ್ಶನನೂ ಆತು. ಹಂಗೆ ವಾಪಸ್ ನಮ್ಮ ಅವ್ವನ ಮನೆಗೆ ಹೋಗಿದ್ದೆ. ಅಲ್ಲಿಂದ ಇವತ್ತು ಅಮಾಸೆಲ್ಲ ನಮ್ಮವ್ವ ಕಡುಬು ಬಜ್ಜಿ ಮಾಡಿದ್ಲಲ್ಲ, ಕೊಟ್ಟು ಕಳಿಸಿದ್ಲು. ಕಡುಬು ಬಜ್ಜಿ ಇತ್ತಲ್ಲ ಅಂಥೇಳಿ ನಾನು ಒಂದು ಸ್ವಲ್ಪ ಸಾರು ಅನ್ನ ಮಾಡಿದ್ರಾತಂಥೇಳಿ ಮಾಡಾಕತ್ತೀನಿ. ಸಾರಿಗೆ ಏನೇನು ಬೇಕಲ್ಲ ಎಲ್ಲ ಕಟ್ ಮಾಡಿ ಹಾಕ್ಕೊಂಡೆ. ಟೊಮೆಟೊ ಮೆಣಸಿನ್ಕಾಯಿ ಅಷ್ಟೇ ಹಾಕ್ಕೊಂಡೀನಿ ಮತ್ತು ತೊಗರಿಬೇಳೆ ತೊಳೆದು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಒಂದೆರಡು ಸಿಟಿ ಇಲ್ಲ 3 ಸಿಟಿ ಹೊಡೆಸ್ಕೊತೀನಿ. ಅಕ್ಕಿನೂ ನೆನೆ ಹಾಕಿದ್ದೆ ಅಲ್ಲ, ಅದನ್ನು ರುಬ್ಬೋದಿತ್ತು. ಅದಕ್ಕೆ ಸ್ವಲ್ಪ ಅವಲಕ್ಕಿನೂ ನೆನೆ ಹಾಕಿ ಇಟ್ಕೊಂಡಿದ್ದೆ. ಈ ಬ್ಯಾಟರ್ ರೆಸಿಪಿನ ನಾನು ಹೋದ ಸಲ ಶೇರ್ ಮಾಡಿದ್ದೆ, ಅದಕ್ಕೆ ನಾನೀಗ ಇನ್ನೂ ಶೇರ್ ಮಾಡಿಲ್ಲ. ದೋಸೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಟೆ. ಇದನ್ನು ಬೆಳಗ್ಗೆ ಮಟ್ಟ ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ. ಈ ಥರ ಎಲ್ಲ ಕಡೆ ಇದು ಲಾಸ್ಟಿಗೆ ನಾನು ಏನದು ಅವಲಕ್ಕಿನ ನೆನೆ ಹಾಕಿ ಹಾಕ್ಕೊಂಡಿದ್ದೆ ಅಲ್ಲ, ಅದೆಲ್ಲ ಕಡೆ ಮಿಕ್ಸ್ ಆಗ್ಬೇಕಂಥೇಳಿ ಈ ಥರ ಒಂದು 3 ನಿಮಿಷ ಹಂಗೆ ಮಿಕ್ಸ್ ಮಾಡಿಕೊಂಡೆ. ಕಾಯಿ ಹೋಳ್ಗೆ ಇಲ್ಲ ಕಾಯ್ದೇನಾರ ಸ್ಪೆಷಲಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೆ. ಗುಡಿಗೂ ಒಡೆಸ್ಕೊಂಬಂದಿದ್ದೆ ಅಲ್ಲ, ಆದರೂ ಇನ್ನೂ 2 ಕಾಯಿ ಇತ್ತು. ಆದ್ರೆ ಭಾಳ ಸುಸ್ತಾಗಿತ್ತು ಅಂಥೇಳಿ ಏನೂ ಮಾಡಲಿಲ್ಲ. ಇದನ್ನು ಹಿಟ್ಟು ರೆಡಿ ಮಾಡಿ ಇಟ್ಟೆ ಮತ್ತು ಅನ್ನಕ್ಕೂ ಇಟ್ಟಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅಂದ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.